ಕೋಲಾರದಲ್ಲಿ ಅನುಮಾನಾಸ್ಪದ ಒಂದು ಸೂಟ್ ಕೇಸ್ ಏನು ಬೇತಮಂಗಲ ಕೋಲಾರ ಮುಖ್ಯ ರಸ್ತೆಯಲ್ಲಿ, ಅಂದರೆ ಟಮಕ ಕೈಗಾರಿಕಾ ಪ್ರದೇಶದಲ್ಲಿ ಕಂಡುಬಂದಿದೆ. ಇದು ಯಾರೋ ಒಬ್ಬ ಆಗಂತುಕ ಅನುಮಾನಾಸ್ಪದವಾಗಿ ಒಂದು ಸೂಟ್ ಕೇಸನ್ನು ಇಟ್ಟು ಹೋಗಿದ್ದಾನೆ. ಕೆಲವರು ಕೋಲಾರದಲ್ಲಿ ಬಾಂಬ್ ಇಟ್ಟಿದ್ದಾರೆ ಅನ್ನೋ ಒಂದು ವದಂತಿಗಳನ್ನ ಹಬ್ಬಿಸಿದ್ದಾರೆ. ಈಗ ಬೆಂಗಳೂರಿನಿಂದ ಬಾಂಬ್ ನಿಷ್ಕ್ರಿಯ ದಳದವರು ಕೂಡ ಬಂದು ಪರಿಶೀಲನೆ ಮಾಡ್ತಾಯಿದ್ದಾರೆ. ಆ ಸ್ಥಳಕ್ಕೆ ಹೋಗ್ತಾ ಇದ್ದೀನಿ, ನೋಡೋಣ. ಈಗ ನಮ್ಮ ಆರಕ್ಷಕರು ಅಂದರೆ ಪೊಲೀಸ್ ಸಿಬ್ಬಂದಿ ಎಲ್ಲ ಬಂದಿದ್ದಾರೆ, ಹೋಗ್ತಾ ಇದ್ದೀನಿ, ನೋಡೋಣ. ಬಾಂಬ್ ನಿಷ್ಕ್ರಿಯ ದಳದವರು ಬಂದಿದ್ದಾರಂತೆ, ಅವ್ರನ್ನ ನೋಡಿಕೊಂಡು ಅಲ್ಲಿ ಏನಾಗಿದೆ ಘಟನೆ ನೋಡೋಣ. ಬಾಂಬ್ ನಿಷ್ಕ್ರಿಯ ದಳದವರು ಬಂದಿದ್ದಾರೆ, ನೋಡೋಣ. ನೋಡಿ ಎಷ್ಟು ಸುರಕ್ಷತೆ ಜಾಗ್ರತೆ ಕ್ರಮಗಳನ್ನ, ಮುನ್ನೆಚ್ಚರಿಕೆ ಕ್ರಮಗಳನ್ನ ವಹಿಸ್ತಿದ್ದಾರೆ ಅನ್ನೋದು ಇಲ್ಲಿ ಸ್ಪಷ್ಟವಾಗ್ತಾ ಇದೆ. ನೋಡೋಣ, ಎಲ್ಲ ಕಡೆನೂ ಆಗಿದೆ. ಕೆಲ ಕಾಲ ಅಂತೂ ಆತಂಕ ಸೃಷ್ಟಿಯಾಗಿರೋದಂತೂ ನಿಜ. ಸುಮಾರು ಸತತ 2 ಗಂಟೆಗಳ ಕಾರ್ಯಾಚರಣೆಯಿಂದ ಇಲ್ಲಿ ಬಾಂಬ್ ನಿಷ್ಕ್ರಿಯ ದಳದವರು ಬಂದಿದ್ದಾರೆ, ನೋಡ್ಬೋದು ನೀವು. ಇದೆಯಾ?
ಇಲ್ಲ.
ಘಟನೆ ಸ್ಥಳಕ್ಕೆ ಜಿಲ್ಲಾ ರಕ್ಷಣಾಧಿಕಾರಿ ನಿಖಿಲ್ ರವರು ಕೂಡ ಆಗಮಿಸಿದ್ದಾರೆ. ನೋಡಿ, ಇದು ಬೆಂಗಳೂರಿಂದ ಬಂದಿರೋಂಥ ಬಾಂಬ್ ನಿಷ್ಕ್ರಿಯ ದಳ, ಜೊತೆಗೆ ನಮ್ಮ ಆರಕ್ಷಕ ಸಿಬ್ಬಂದಿನೂ ಕೂಡ ಇದ್ದಾರೆ. ಅಂತೂ ಕೋಲಾರದಲ್ಲಿ ಕೆಲ ಕಾಲ ಆತಂಕ ಸೃಷ್ಟಿಯಾಗಿದ್ದಂತೂ ನಿಜಾನೇ. ಇದು ಬೆಂಗಳೂರಿಂದ ಬಂದಿರೋಂಥ ಬಾಂಬ್ ನಿಷ್ಕ್ರಿಯ ದಳದವರು.
ನಮ್ಮ ಇವರು ವಿಶ್ವ ಅಶ್ವಥ್ ನಮ್ಮ ಬಿಡಿ ಬಾಕ್ಸ್ ತಗೊಳಕ್ಕೆ ಅದು ಡಿಸ್ಮ್ಯಾಂಟಲ್ ಮಾಡಿದ್ರಲ್ಲ ಸೂಟ್ ಕೇಸ್.
ಅಂದರೆ ಸತತವಾಗಿ 2 ಗಂಟೆಗಳ ಕಾಲ ಕೋಲಾರದಲ್ಲಿ ಆತಂಕ ಜನಗಳಲ್ಲಿ ಸೃಷ್ಟಿಯಾಗಿದ್ದಂತೂ ನಿಜಾನೇ. ಈಗ ನಾವು ಹತ್ತಿರದ ಸ್ಥಳಕ್ಕೆ ಹೋಗ್ತಾ ಇದ್ದೀವಿ. ನೋಡೋಣ, ಅಲ್ಲಿ ನಮ್ಮ ರಕ್ಷಣಾಧಿಕಾರಿ ನಿಖಿಲ್ ರವರು ಕೂಡ ಸ್ಥಳದಲ್ಲಿದ್ದಾರೆ. ನೋಡೋಣ, ಆ ಒಂದು ಏನು ಆತಂಕ ಸೃಷ್ಟಿಸಿದ ಸೂಟ್ ಕೇಸ್ ಇದೆಯಲ್ಲ, ಅದಕ್ಕೆ ಈಗ ಒಂದು ಅಂತ್ಯ ಕಂಡಿದೆ. ನೋಡೋಣ, ಇಲ್ಲಿ ಎಲ್ಲರೂ ಇದ್ದಾರೆ. ನೋಡೋಣ, ಒಂದು ಆತಂಕ ಸೃಷ್ಟಿಸಿದ್ದ ಒಂದು ಸೂಟ್ ಕೇಸ್ ಕೂಡ ಸ್ಫೋಟಗೊಂಡಿದೆ. ಅದನ್ನು ನಿಷ್ಕ್ರಿಯಗೊಳಿಸಿದ್ದಾರೆ.
ಡ್ರೋನ್ ಅಂತ ಕಂಪನಿ.
ಆಯ್ತು.
ಇದು ಮಲಗಿತ್ತು ಇಲ್ವಾ? ಬ್ಯಾಟ್ರಿ ಇಲ್ವಾ?
ರ್ಯಾಪಿಡ್ ಟೆಸ್ಟ್ ಇದೆ.
ಸ್ವಲ್ಪ
ಬಾಕ್ಸ್ ಅಲ್ಲ, ಬಾಕ್ಸ್ ಅದಕ್ಕೆ ಹೇಳಿ.
ಬಾಕ್ಸ್ ಅದ್ರಲ್ಲಿ ಇತ್ತಲ್ಲ, ಅದ್ರಲ್ಲಿ ಹಾಕ್ತಾನೆ.
ಬ್ಯಾಂಕಿಗೆ ಪೆಟ್ರೋಲ್.
ಅಲ್ಲ, ಯಾವ ಥರ ಆಗಿತ್ತು ಬ್ಲಾಸ್ಟ್ ಅಂದ್ರೆ ಸಾಹೇಬ್ ತಿಳಿಸ್ತಾರ, ಸಾಹೇಬ್ರು ತಿಳಿಸ್ತಾರಂತೆ. ಅಲ್ಲಿ ಹೋಗಿ, ಅಲ್ಲಿ ಹೋಗಿ ಸಾಹೇಬ್ರು.
ಔಟ್ಸ್ಕರ್ಟ್ಸ್ ತಮಕ ಜಾಗದಲ್ಲಿ ಒಂದು ಅನುಮಾನಾಸ್ಪದ ಬ್ರೀಫ್ ಕೇಸು ನಮ್ಮ ಗಮನಕ್ಕೆ ಬಂದಿದೆ. ಈ ಒಂದು ಬ್ರೀಫ್ ಕೇಸಿಂದ ಒಂದು ಅಲಾರಾಮ್ ಶಬ್ದ ಕೇಳಿ ಬರ್ತಾ ಇತ್ತು.
ಫೋನು ಅಯ್ಯ ಏನಪ್ಪ ಹೌದು, ನೀನು ತಗೊಂಡು ಮುಂದಕ್ಕೆ ಇಟ್ಬಿಟ್ರೆ ಹೆಂಗಪ್ಪ? ಹೌದು.
ಈ ಒಂದು ಇನ್ಫಾರ್ಮೇಷನ್ ಸಿಕ್ಕಿದ ತಕ್ಷಣವೇ ನಮ್ಮ ಡಿಸ್ಟ್ರಿಕ್ಟಲ್ಲಿರುವ BDDS team ಮತ್ತು ಅಗ್ನಿಶಾಮಕ ದಳ ಮತ್ತು ನಮ್ಮ ಎಲ್ಲ ಪೊಲೀಸ್ ಸ್ಟಾಫ್ ಅವರು ಈ ಜಾಗಕ್ಕೆ ಬಂದು ಈ ಜಾಗವನ್ನು ಕಂಪ್ಲೀಟಾಗಿ ನಾವು ಕಾರ್ಡನ್ ಆಫ್ ಮಾಡಿದ್ವಿ.
ಹಿಂಗ್ ಮಾಡಿ ನೋಡಿ.
ಕಾರ್ಡನ್ ಆಫ್ ಮಾಡಾದಮೇಲೆ ಬ್ಯಾಂಗ್ಳೂರಿಂದ ನಮ್ಮ ಸ್ಟೇಟ್ BDDS ಟೀಮನ್ನು ಕರೆಸ್ಕೊಂಡು ಅಲ್ಲಿನ ಎಕ್ಸ್ಪರ್ಟ್ ಆಗಿರುವ ಇನ್ಸ್ಪೆಕ್ಟರ್ಸು ಮತ್ತು ಸಬ್ ಇನ್ಸ್ಪೆಕ್ಟರು ಮತ್ತು ಸ್ಟಾಫ್ ವಿತ್ ಎಂಟೈರ್ ಎಕ್ವಿಪ್ಮೆಂಟ್ಸ್ ಅವರು ಬಂದಿದ್ದರು. ಬಂದು ಫಸ್ಟು ಅವರು ಒಂದು ಎಕ್ಸ್ರೇ ಡಿವೈಸಲ್ಲಿ ಅದು ಏನಿದೆ ಅಂತ ಚೆಕ್ ಮಾಡಿಕೊಂಡು ಅದರಲ್ಲಿ ಏನೂ ಇಲ್ಲ ಅಂತ ದೃಢಪಟ್ಟಿದ್ರ ನಂತರ ನಾವು ಒಂದು ಕಾರ್ಡೆಕ್ಸ್ ಹಾಕಿ ಡಿಟೋನೇಟ್ ಮಾಡಿದ್ದೀವಿ. ಡಿಟೋನೇಟ್ ಮಾಡಾದಮೇಲೆ ನಮಗೆ ಎಲ್ಲಿ ಅಲಾರಾಮ್ ಶಬ್ದ ಬರ್ತಾ ಇತ್ತು ಆ ಸರ್ಕಿಟ್ ನಮ್ಮ ಕೈಗೆ ಸಿಕ್ಕಿದೆ. ಇದು ಒಂದು ಸ್ಮಾರ್ಟ್ ಬ್ರೀಫ್ ಕೇಸ್ ಆಗಿರೋದ್ರಿಂದ ಯಾರೇ ಇದನ್ನು ಓಪನ್ ಮಾಡೋಕ್ಕೆ ನೋಡಿ ಫೇಲ್ ಆದಮೇಲೆ ಈ ಒಂದು ಅಲಾರಾಮು ಶಬ್ದ ಮಾಡುತ್ತೆ. ಸೊ ಅದು ಯಾವಾಗ ಶಬ್ದ ಮಾಡೋಕ್ಕೆ ಶುರು ಆಗುತ್ತೆ ಅದು ಓನರ್ಗೆ ಅಲರ್ಟ್ ಥರ ಗೊತ್ತಾಗಲಿ, ಸೌಂಡ್ ಬಂದು ಅಲರ್ಟ್ ಗೊತ್ತಾಗಲಿ ಅಂತ ಈ ಒಂದು ಮೆಕ್ಯಾನಿಸಮ್ನ ಇದರಲ್ಲಿ ಅಳವಡಿಸಿದ್ದಾರೆ. ಈ ಒಂದು ಕಾರ್ಯಾಚರಣೆಯಲ್ಲಿ ನಮ್ಮ ಇಂಟೆಲಿಜೆನ್ಸ್ ಡಿಪಾರ್ಟ್ಮೆಂಟಲ್ಲಿ ಕೆಲಸ ಮಾಡ್ತಿರುವ ಇನ್ಸ್ಪೆಕ್ಟರ್ಗಳು, ಸಬ್ ಇನ್ಸ್ಪೆಕ್ಟರ್ಗಳು ಮತ್ತು ಅಲ್ಲಿನ ನಮ್ಮ BDDS expert staff Shashidhar ಅವರು, ಅವರೆಲ್ಲ ಒಂದು ಒಳ್ಳೆ ಕೆಲಸ ಮಾಡಿದ್ದಾರೆ. ಇಲ್ಲಿ ಕಾರ್ಡೆಕ್ಸ್ ಕೂಡ ಹಾಕ್ಬಿಟ್ಟು ವಿತ್ ಮಿನಿಮಮ್ ಎಕ್ಸ್ಪ್ಲೋಷನ್ ಅವರು ಡಿಟೋನೇಟ್ ಮಾಡಿಸಿದ್ದಾರೆ. ಯಾವುದೇ ರೀತಿಯ ಆತಂಕಕ್ಕೆ ಇಲ್ಲಿ ಸಾರ್ವಜನಿಕರು ಒಳಗಾಗೋ ಅವಶ್ಯಕತೆ ಇಲ್ಲ. ಈ ಒಂದು ಏನು ಬ್ರೀಫ್ ಕೇಸ್ ಇದೆ, ಈ ಬ್ರೀಫ್ ಕೇಸಲ್ಲಿ ಕಂಪ್ಲೀಟ್ ಎಂಪ್ಟಿ ಆಗಿದೆ, ಏನೂ ಇಲ್ಲ ಈ ಬ್ರೀಫ್ ಕೇಸಲ್ಲಿ. ಯಾರು ಆಮೇಲೆ ಎಲ್ಲಿಂದ ಬಿಸಾಕಿರ್ಬೋದು ಅನ್ನೋದ್ರ ಬಗ್ಗೆ ನಮ್ಮ ತನಿಖೆ ಇವಾಗಿಂದ ಮುಂದುವರಿಯುತ್ತೆ.
ಅಂದ್ರೆ ಕಳ್ತನದ ಏನಾದ್ರು ಸೂಟ್ ಕೇಸ್ ಅನ್ಸುತ್ತೆ ಸರ್ ಇದು?
ಇವಾಗ ಅದರೊಳಗೆ ಏನೂ ಇಲ್ಲ. ಸೊ ಅದ್ರ ಮೇಲೆ ಕಳ್ತನದ ಇಲ್ವಾ ಅನ್ನೋದನ್ನ ನಾವು ಇನ್ವೆಸ್ಟಿಗೇಷನ್ ಮಾಡಿದ ನಂತರನೇ ನಮಗೆ ಇದ್ರ ಬಗ್ಗೆ ಗೊತ್ತಾಗುತ್ತೆ. ಅದಕ್ಕೋಸ್ಕರನೇ ನಾವು ಒಂದು DSP ಮುಖಂಡತ್ವದಲ್ಲಿ ಈ ಒಂದು ಟೀಮನ್ನು ನಾವು ರೆಡಿ ಮಾಡಿದ್ದೀವಿ. ಅದರಲ್ಲಿ ಏನು ಮುಂದೆ ಕಂಡು ಬರುತ್ತೆ ನಿಮ್ಮೆಲ್ಲರಿಗೂ ನಾನು ತಿಳಿಸ್ತೀನಿ.
ಒಟ್ಟಿನಾಗಿ ನಮ್ಮ ಏನು ಬಾಂಬ್ ನಿಷ್ಕ್ರಿಯ ದಳದವರು ಈ ಒಂದು ಸೂಟ್ ಕೇಸ್ನ ನಿಷ್ಕ್ರಿಯಗೊಳಿಸಿದ ನಂತರ ನಮ್ಮ ಜಿಲ್ಲಾ ವರಿಷ್ಠಾಧಿಕಾರಿಯಾದಂಥ ನಿಖಿಲ್ರವರು ಸ್ಪಷ್ಟನೆ ಕೊಟ್ಟಿದ್ದಾರೆ. ಈ ಸೂಟ್ ಕೇಸ್ನಿಂದ ಯಾವುದು ಆತಂಕ ಪಡುವಂಥ ವಿಚಾರ ಏನಿಲ್ಲ, ಇದು ಕೇವಲ ಒಂದು ಖಾಲಿ ಸೂಟ್ ಕೇಸ್ ಆದ ಕಾರಣ ಯಾರೋ ಒಂದು ಬಿಸಾಕಿ ಹೋಗಿದ್ದಾರೆ, ಹಾಗಾಗಿ ಯಾರೋ ಆತಂಕ ಪಡಬೇಡಿ ಅಂತೇಳಿ ಇದು ಮಾಡಿದ್ದಾರೆ. ಒಟ್ಟಿನಲ್ಲಿ ಕೋಲಾರಲ್ಲಿ ಕೆಲ ಕಾಲ ಆತಂಕಕ್ಕೊಳಗಾಗಿದ್ದಂಥ ಏನೇ ಒಂದು ಸೂಟ್ ಕೇಸ್ ಪ್ರಕರಣ ಕೊನೆಗೂ ಸುಖಾಂತ್ಯಗೊಂಡಿದೆ. ಈ ಒಂದು ಕಾರ್ಯಕ್ಕೆ ಶ್ರಮಿಸಿದ ಎಲ್ಲ ಆರಕ್ಷಕ ಮಿತ್ರರಿಗೂ, ಅಂದರೆ ಆರಕ್ಷಕ ಸಿಬ್ಬಂದಿ ಇದ್ದಾರಲ್ಲ ಅವ್ರಿಗೆಲ್ರಿಗೂ, ಇಲ್ಲಿ ಸುಮಾರು ಸಾರ್ವಜನಿಕರು ನೆರೆದಿದ್ದರು. ಇವರೆಲ್ಲರೂ ನಮ್ಮ ಆರಕ್ಷಕ ಸಿಬ್ಬಂದಿಯ ಕಾರ್ಯಕ್ಷಮತೆಯನ್ನು ಮೆಚ್ಚಿದ್ದಾರೆ. ಒಟ್ಟಿನಲ್ಲಿ ಕೋಲಾರಲ್ಲಂತೂ ಬಾಂಬ್ ಇದೆ ಅಂತ ಸುದ್ದಿ ಹರಿದಾಡಿದಂತೂ ನಿಜ, ಆದರೆ ಇಲ್ಲಿಗೆ ಈ ಪ್ರಕರಣ ಸುಖಾಂತ್ಯಗೊಂಡಿದೆ.